ಶಾಲಾ ಸಂಸತ್ತು ಶಾಂತಿಯುತ ಮತದಾನ, ತಮಗೆ ಇಷ್ಟವಾದ ಅಭ್ಯರ್ಥಿಗೆ ಮತಹಾಕಲು ಸಾಲುಗಟ್ಟಿದ ಮತದಾರರು. ತಮ್ಮ ಗುರುತಿನ ಚೀಟಿಯೊಂದಿಗೆ ಮತಗಟ್ಟೆ ಪ್ರವೇಶಿಸಿ ಮತದಾರರು ಗೌಪ್ಯವಾಗಿ ಮತ ಚಲಾವಣೆಯಾಗುತ್ತಿತ್ತು. ಸಿಂದಗಿ ಪಟ್ಟಣದ ಸ್ಥಳೀಯ ಶ್ರೀ ಪದ್ಮರಾಜ ಮಹಿಳಾ ಕಾಲೇಜಿನಲ್ಲಿ ಪ್ರಸಕ್ತ ವರ್ಷದ ಕಾಲೇಜು ಸಂಸತ್ತು ಚುನಾವಣೆಯ ಚಿತ್ರಣವಿದು. ಹೊಸತನದ ಪ್ರಯೋಗಕ್ಕೆ ಹೆಸರಾದ ಈ ಸಂಸ್ಥೆ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತಿರುವುದಕ್ಕೆ ಈ ಚಟುವಟಿಕೆಯೇ ಸಾಕ್ಷಿ. ಚುನಾವಣೆಗೆ ಸಂಬಂಧಿಸಿದಂತೆ ಅಧಿಸೂಚನೆ ಹೊರಡಿಸಿ ನಾಮಪತ್ರ ಸಲ್ಲಿಸಲು ಕಾಲಾವಕಾಶ ನಿಗದಿಪಡಿಸಿ ನಂತರ ಚುನಾವಣೆ ಪ್ರಕ್ರಿಯೆ ಬಗ್ಗೆ ಸೂಕ್ತ ತರಬೇತಿ ನೀಡಿ ಚುನಾವಣಾ ಆಯೋಗ ಕೈಗೊಳ್ಳುವ ಕ್ರಮಗಳಂತೆಯೇ ಈ ಶಾಲಾ ಸಂಸತ್ತು ಚುನಾವಣೆಯಲ್ಲಿ ನೀತಿ ನಿಯಮಗಳನ್ನು ಪರಿಪಾಲನೆ ಮಾಡಿ ಚುನಾವಣೆ ಮಾಡಲಾಗಿದೆ. ವಿವಿಧ ಸಂಸ್ಥೆ ಹಾಗೂ ಸರ್ಕಾರ ರಚನೆಗೆ ನಡೆಯುವ ಚುನಾವಣಾ ಮಾದರಿಯಲ್ಲಿಯೇ ಅಚ್ಚುಕಟ್ಟಾಗಿ ಸಂಘಟಿಸಿ ವಿದ್ಯಾರ್ಥಿಗಳಲ್ಲಿ ಚುನಾವಣೆ ಪ್ರಕ್ರಿಯೆ ಬಗ್ಗೆ ಸ್ಪಷ್ಟ ಅರಿವು ಮೂಡಲಿ ಎಂಬ ಉದ್ದೇಶದಿಂದ ಕಾಲೇಜು ಸಂಸತ್ತು ಚುನಾವಣೆ ಮಾಡಲಿದೆ ಎಂದು ಪ್ರಾಚಾರ್ಯ ಎಸ್ಎಂ ಪೂಜಾರಿ ತಿಳಿಸಿದ್ದಾರೆ.
ನಾ ಮಾಡ್ಬೇಕಾ? Very good.
ಬರ್ರಿ ಸರ್, ನಮಸ್ಕಾರ ಸರ್. ಮುಂದೆ ತೋರಿಸ್ರಿ, ಕೈ ಹಚ್ಚಿ ಬರ್ರಿ. ಬರ್ರಿ ಬರ್ರಿ, ಮುಂದೆ ತೋರಿಸ್ರಿ, ಮುಂದೆ ತೋರಿಸ್ರಿ, ತೋರಿಸ್ರಿ. ನೀವು ಬರ್ರಿ ಸರ್, ಒಂದು ನಿಮಿಷ ನಿಂದ್ರಿ. ಆಫೀಸರ್ಗಳ ಬರ್ರಿ. ತೋರ್ಸ್ರಿ ಸರ್. ಹಾ, ಚೀಟಿ ತೋರಿಸ್ರಿ ಹಂಗ. ಬರ್ರಿ ಗೌಡ್ರ. ಯೋ ಮೇಡಮ್ ಅವರೇ, ಮೇಡಮ್ ಅವ್ರ ತಡ್ರಿ. ಬರ್ರಿ ಬರ್ರಿ. ಹಾ, ನಿಂದ್ರಿ. ಬರ್ರಿ ಮೇಡಮ್, ಮುಂದೆ ಬರ್ರಿ.
ಮುಂದೆ ಬರ್ರಿ. ಹಾ, ನಿಂದ್ರಿ. ಮುಂದೆ ನೋಡ್ರಿ ಈಗ. ಸರ್, ನೀವು ಅವ್ರ ಕೈ ಕೊಟ್ಟು ಬರ್ರಿ ಈಗ ಹೇಳಿ.